ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ವರ್ಸಸ್ ಬೃಂದ ಹೋರಾಟ ಶುರುವಾಗಿದೆ. ಅದರ ಜೊತೆಗೆ ಜೆ ಪಿ ಪಾಟೀಲ್ಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಫಸ್ಟ್ ಡೇ ಕೋರ್ಟಿಗೆ ಬರ್ತಿರ್ತಕ್ಕಂಥ ರವೀಂದ್ರ ಭಟ್ಕಳ್ ಅವರು ಜೆ ಪಿ ಪಾಟೀಲ್ಗೆ ಮಣ್ಣು ಮುಗಿಸೋಕೆ ರೆಡಿ ಆಗಿದ್ದಾರೆ. ನಿಜಕ್ಕೂ ಕೂಡ ಬಡವರ ಬಂಧು ಅಂತಾನೆ ಹೇಳ್ಬೋದು ರವೀಂದ್ರ ಪಾಟೀಲ್ ಅವರು, ರವೀಂದ್ರ ಭಟ್ಕಳ್ ಅವರು. ಹಾಗಿದ್ರೆ ಏನಾಯಿತು, ಏನು ಕಥೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅನಾಮಿಕ ಲೇಡಿ ಎಂಟ್ರಿ ಆಗಿದೆ. ಶಕ್ತಿ ಹಾಗೆ ಜೆ ಪಿ ಪಾಟೀಲ್ ಇಬ್ಬರ ಸೂತ್ರಧಾರಿ ಆಕೆನೇ ಆಗಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಶಕ್ತಿ ಗಡಗಡ ಅಂತ ನಡುಗ್ತಿದ್ದಾರೆ. ಇತ್ತ ಕಡೆ ಗಂಗಾ ಅವರು ಕೂಡ ಅಂದ್ರೆ ಅನಾಮಿಕ ಲೇಡಿ ರವೀಂದ್ರ ಭಟ್ಕಳ್ ಅವರ ಆ ಕೊನೆಯ ಕೇಸಿನ ಬಗ್ಗೆ ಮಾತಾಡ್ತಿದ್ದಾರೆ. ಹಾಗಿದ್ರೆ ರವೀಂದ್ರ ಭಟ್ಕಳ್ ಕೂಡ ಅವರ ಹೆಂಡತಿಯ ಬಳಿ ಹೇಳಿದಂತಹ ಒಂದು ಕೊನೆಯ ಕೇಸ್ಗೆ ಸಂಬಂಧಪಟ್ಟಂತಹ ದೊಡ್ಡ ದೊಡ್ಡ ತಲೆ ಅಂತ ಹೇಳಿದ್ರು. ಅದು ಈ ಲೇಡಿನೇನಾ ಅಂತ ಅನ್ನಿಸ್ತದ. Because ಆ ಒಂದು ಕೇಸು ಸಂಬಂಧಪಟ್ಟಿರೋದೇ ಈ ಅನಾಮಿಕ ಲೇಡಿಗಾಗಿದೆ. ಹಾಗಾಗಿನೇ ಅನಾಮಿಕ ಲೇಡಿ ಬೆಚ್ಚಿ ಬೀಳ್ತಿದ್ದಾರೆ. ಅದೇನಾದ್ರೂ ತನ್ನ ಬುಡಕ್ಕೆ ಬಂದ್ರೆ ಖಂಡಿತ ಯಾರನ್ನ ಕೂಡ ಉಳಿಸೋದಿಲ್ಲ, ನಿನ್ನ ಕಥೆಯನ್ನ ಕೂಡ ಮುಗಿಸ್ತೀನಿ, ಅದಕ್ಕೂ ಮುನ್ನ ಜಿ ಪಿ ಕಥೆಯನ್ನ ಕೂಡ ಮುಗಿಸ್ತೀನಿ ಅಂತ ಹೇಳ್ತಾರೆ. Because ಅವನು ಸೋತಿದ್ದಾನೆ, ಅವನಿಂದ ಯಾವುದೇ ರೀತಿಯ ಯೂಸ್ ಇಲ್ಲ ಅನ್ಸುತ್ತೆ ಅಂತ ಹೇಳಿದಾಗ ಒಂದ್ರಲ್ಲಿ ಸೋತಿದ್ದಾನೆ, ಖಂಡಿತ ಎಚ್ಚೆತ್ಕೋತಾನೆ ಅಂತ ಹೇಳ್ತಾರೆ. ಜೊತೆಗೆ ರವೀಂದ್ರ ಭಟ್ಕಳ್ ಯಾವುದೇ ರೀತಿಯಲ್ಲೂ ಕೂಡ ಕೊನೆ ಕೇಸಿನ ಬಗ್ಗೆ ಏನೂ ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಒಂದು ಕೇಸಿನ ಫೈಲೇ ಅವನ ಹತ್ರ ಇಲ್ಲ, ಆ ಕೇಸಿನ ಫೈಲ್ ನಾವು ಇಟ್ಕೊಂಡೇ ಇಲ್ಲ. ಅದರ ಅರ್ಥ ಇನ್ನೂ ಕೂಡ ಹಳೆಯ ನೆನಪುಗಳಿಂದ ಅವನು ಹೊರಗಡೆ ಬರೋಕ್ಕಾಗಿಲ್ಲ, ಇನ್ನೂ ಕೂಡ ಆ ಒಂದು ಭಯ ಅವನಲ್ಲಿ ಇನ್ನೂ ಕೂಡ ಇದೆ. ಅದಕ್ಕೋಸ್ಕರನೇ ಆ ಒಂದು ಫೈಲನ್ನು ಅವನು ಇಟ್ಕೊಂಡಿಲ್ಲ. ನನ್ನ ಮಗ ವಿಕ್ಕಿ ಹೋಗಿ ಇಡೀ ಮನೆ ಹುಡುಕಾಡಿ ಬಂದಿದ್ದಾನೆ, ಖಂಡಿತ ನೀನೇನು ಹೆದರ್ಕೋಬೇಡ ಗಂಗಾ ಅಂತ ಹೇಳಿನೇ ಶಕ್ತಿ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ವಿಕ್ಕಿ ಬರ್ತಿದ್ದಾಗನೇ, ನೋಡು ವಿಕ್ಕಿ, ನೀನು ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗ್ತೀಯಾ, ಅಲ್ಲಿವರೆಗೂ ನಾನು ಏನು ಹೇಳ್ತೀನೋ ಯಾವುದಕ್ಕೂ ಕೂಡ ಪ್ರಶ್ನೆ ಮಾಡದೆ ಎಲ್ಲವನ್ನ ಕೂಡ ಮಾಡ್ತಾ ಹೋಗು ಅಂತ ಹೇಳ್ತಾರೆ. ಯಾರದು ಅಪ್ಪ, ಏನು ಕತ್ ಅಂತ ಹೇಳಿ ವಿಕ್ಕಿ ಕೇಳಿದಾಗ, ನಿನಗೆ ಮುಂದೆ ಗೊತ್ತಾಗತ್ತೆ ಮಗನೇ, ಅವರೇ ನಿನ್ನ ಮಂತ್ರಿ, ಎಲ್ಲವನ್ನ ಕೂಡ ಮಾಡ್ತಾರೆ, ನೀನೇನು ಯೋಚನೆ ಮಾಡಬೇಡ ಅಂತ ಕೂಡ ಹೇಳ್ತಾರೆ ಶಕ್ತಿ. ಸರಿ ಆಯಿತು ಅಪ್ಪ, ನೀವು ಹೇಳ್ದಾಗ ಕೇಳ್ತೀನಿ ಅಂತ ಕೂಡ ವಿಕ್ಕಿ ಹೇಳ್ತಾರೆ. ಇತ್ತ ಕಡೆ ನಿರ್ಮಲ ಪಾಟೀಲ್ ಅವರು ಮಗನ ಫೋಟೋ ಇಟ್ಕೊಂಡು ಕಣ್ಣೀರು ಹಾಕ್ತಿರ್ತಾರೆ, ತುಂಬ ಎಮೋಷ್ನಲ್ ಆಗ್ತಿರ್ತಾರೆ. ಅದೇ ಒಂದು ಸಮಯಕ್ಕೆ ರುದ್ರ ಅವ್ರು ಬಂದಿದ್ದೆ, ಏನಕ್ಕ ಮಗನ್ ನೋಡು ತುಂಬ ಕಣ್ಣೀರು ಹಾಕ್ತಿದ್ರ, ಯಾಕೆಷ್ಟು ಕಷ್ಟಪಡ್ತಿದ್ರ, ಹೋಗಿ ಕರ್ಕೊಂಡು ಬರುವುದಲ್ವಾ ಅಂದಾಗ ನಾನು ಕರ್ದೇ ರುದ್ರ, ಆದರೆ ಹೆಂಡತಿ ಭಾರ್ಗವಿ ಬರ್ದೇ ಬರುವುದಿಲ್ಲ ಅಂತ ಹೇಳ್ಬಿಟ್ಟ. ನಿಜಕ್ಕೂ ಕೂಡ ಇಷ್ಟೆಲ್ಲ ಆಗ್ತಿರೋದೇ ಭಾರ್ಗವಿಯಿಂದ. ಮೊದಲು ಹೇಗಿದ್ದ, ಆದರೆ ಇವಾಗ ಹೇಗಿದ ನೋಡು, ನಮ್ಮ ಮಾತಿಗೆ ಬೆಲೆನೇ ಕೊಡ್ತಿಲ್ಲ ಅಂದಾಗ ಏನದ್ಕೆ ಎಲ್ಲದಕ್ಕೂ ಕೂಡ ಕಾರಣ ಭಾರ್ಗವಿ ಅಂತಂದ್ರೆ ಹೇಗೆ? ಭಾರ್ಗವಿ ಆ ರೀತಿ ಎಲ್ಲ ಹುಡುಗಿ ಅಲ್ಲ, ನಿಜಕ್ಕೂ ಕೂಡ ತುಂಬ ಒಳ್ಳೆ ಹುಡುಗಿ. ನಿಮ್ಮನ್ನ ಹೇಗೆ ಭಾವ ಸೆಕ್ಯೂರ್ ಮಾಡ್ತಾರೋ ಅದೇ ರೀತಿಯಾಗಿ ಅರ್ಜುನ್ ಕೂಡ ಅವನ ಹೆಂಡತಿನ ಸೆಕ್ಯೂರ್ ಮಾಡೋದು ತಪ್ಪಾಗ ತಪ್ಪಾ ಹೇಳಿ? ಖಂಡಿತವಾಗ್ಲೂ ಕೂಡ ಸರಿ ಅಲ್ವಾ? ನಮ್ಗಾಗಲ್ಲ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಮಾತಾಡೋದು ತಪ್ಪಾಗತ್ತಾ? ನಿಜಕ್ಕೂ ಕೂಡ ಭಾರ್ಗವಿ ಯಾವತ್ತೂ ಕೂಡ ಕೆಟ್ಟದನ್ನ ಬಯಸ್ತವಳಲ್ಲ, ತುಂಬಾನೇ ಒಳ್ಳೆ ಹುಡುಗಿ ಅಕ್ಕ, ನೀವೇ ತಪ್ಪಾಗಿ ತಿಳ್ಕೊತಾ ಇದ್ರ. ಜೊತೆಗೆ ಅರ್ಜುನ್ ಮೊದಲಿಂದಾನೂ ಹೀಗೆ ಅಲ್ವಾ, ಅವ್ನಿಗೆ ಏನು ಅನ್ಸುತ್ತೋ ಅದನ್ನೇ ಮಾಡ್ತಾನೆ, ಆದರೆ ಒಳ್ಳೆ ದಾರಿಲೇ ಇರ್ತಾನೆ, ಧರ್ಮ ನ್ಯಾಯ ನೀತಿ ಅಂತಾನೆ ಇರ್ತಾನೆ, ಅದೇ ರೀತಿಯಾಗಿ ಈಗಲೂ ಕೂಡ ಇದ್ದಾನೆ ಅಷ್ಟೇ ಅಂತ ಹೇಳ್ತಾರೆ. ಖಂಡಿತ ಭಾವನ ಹಂಗೆ ಅರ್ಥ ಮಾಡಿಸಿ, ಖಂಡಿತ ಭಾವ ಕೂಡ ತುಂಬ ನೊಂದು ಕೂತಿರ್ತಾರೆ.
ದಯವಿಟ್ಟು ನೀವು ಮತ್ತೆ ಭಾವ ಹೋಗಿ ಅರ್ಜುನ್ ಮತ್ತೆ ಭಾರ್ಗವಿಯನ್ನ ಕರ್ಕೊಂಡು ಬನ್ನಿ ಅಂತದಾಗಿ ಬೃಂದ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟದೆ ಏನ ಏನತ್ತೆ, ಯಾಕೆ ರೀತಿ ಅತ್ತೆ ತಲೆ ತಿಂತಿದ್ದೀರಾ? ಹೋ, ಬ್ರೈನ್ ವಾಶ್ ಮಾಡಿ ಭಾರ್ಗವಿಯನ್ನ ಈ ಮನೆ ಕರ್ಸ್ಕೋಬೇಕು ಅನ್ನೋದು ನಿಮ್ಮ ಪ್ಲಾನ್ ಅಲ್ವಾ? ಉಂಡು ಮನೆಗೆ ದ್ರೋಹ ಬಗೆತಿದ್ದೀರಾ? ನಿಜಕ್ಕೂ ಕೂಡ ನಿಮ್ಮ ಮಗಳು ಗಂಡನ ಮನೆ ಸೇರ್ಕೊಳ್ಳೋದಕ್ಕೆ ಕಾರಣ ನಾನು ಅನ್ನೋದನ್ನ ಮರ್ತ್ಬಿಟ್ರಿ ಅನ್ಸುತ್ತೆ ಅಂದಾಗ ನನಗೆ ಗೊತ್ತದ ನೀನು ಕಾರಣ ಅನ್ನೋದನ್ನ ಮರ್ತಿಲ್ಲ. ಅದೇ ರೀತಿ ಯಾರ್ಯಾರು ಏನೇನು ಮಾಡಿದ್ದಾರೆ ಅನ್ನೋದನ್ನ ಕೂಡ ನಾನು ನಿಜವಾಗ್ಲೂ ಕೂಡ ಮರ್ತಿಲ್ಲ. ನಿಜಕ್ಕೂ ನಾನು ಹೇಳಿದ್ದು ನಿಜಾನೇ. ಆದರೆ ನೀವು ಅದಕ್ಕೆ ಅಡ್ಡಿಪಡಿಸಿ ಬೇರೆ ಇನ್ನೇನೋ ಕತೆ ಕಟ್ತೀರಾ ಅಂದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೊರಟ್ಬಿಡ್ತಾರೆ. ನಂತರ ನೋಡಿ ಅತ್ತ, ನಿಮಗೆ ಮಾವನ್ಗೆ ಅವಮಾನ ಆಗೋದು ಇಷ್ಟನಾ? ಆ ಭಾರ್ಗವಿ ಮನೆಗೆ ಬಂದರೆ ಖಂಡಿತ ಮಾವ ನೆಮ್ಮದಿ ಆಗಿರುವುದಿಲ್ಲ. ಅವ್ರು ನೆಮ್ಮದಿ ಆಗಿರಬೇಕು, ಅವ್ರಿಗೆ ಅವಮಾನ ಆಗಬಾರ್ದು ಅನ್ನೋದೇ ನನ್ನ ಉದ್ದೇಶ ಅಂತ ಹೇಳಿ ಬೃಂದ ಹೇಳಿದಾಗ ನಿರ್ಮಲ್ ಅವ್ರಿಗೆ ಅದು ಸರಿ ಅಂತ ಕೂಡ ಅನ್ಸುತ್ತೆ. ತದನಂತರ ಇಲ್ಲಿ ಭಾರ್ಗವಿಗೆ ಶಕುಂತಲ್ ಅವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ಮರ್ತ್ಬಿಟ್ಟಿದ್ಯಾ ಮಗಳೇ, ನೆನಪಿಲ್ಲವಾ ನಾನು ಅಂತ ಕೇಳಿದಾಗ ಏನು ಅಜ್ಜಿ ಮಾತಾಡ್ತಿದ್ರ, ನಿಮ್ಮನ್ನು ಮರೆಯೋಕ್ಕಾಗತ್ತಾ ಅಂತ ಹೇಳಿದಾಗ ನನ್ನ ಮೊಮ್ಮಗ ಯಾವಾಗಲೂ ನನ್ನ ಜೊತೆ ಮಾತಾಡ್ತಿದ್ದ, ಈಗ ನಾನು ನೆನಪೇ ಆಗ್ತಿಲ್ಲ ಅನ್ಸುತ್ತಲ್ವ ಅವನಿಗೆ ಅಂದಾಗ ಅವರು ಪ್ರತಿ ಕ್ಷಣ ಕೂಡ ನಿಮ್ಗಳ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ ಅಂತ ಹೇಳ್ತಾರೆ ಭಾರ್ಗವಿ. ಹೌದಲ್ವಾ, ನಿಜಕ್ಕೂ ಒಂದಿನ ಕೂಡ ಅವನು ಫ್ಯಾಮಿಲಿ ಬಿಟ್ಟಿರ್ಲಿಲ್ಲ, ಅವನಿಗೆ ತುಂಬ ಕಷ್ಟ ಆಗ್ತಿರತ್ತ. ಈ ಮನೇಲಿ ಎಲ್ರಿಗೂ ಕೂಡ ಅದೇ ಕಷ್ಟ ಆಗ್ತದೆ. ಅರ್ಜುನ್ ಇಲ್ಲದೆ ನಿಜಕ್ಕೂ ಏನೋ ಕಳ್ಕೊಂಡಿದೀವಿ ಅಂತ ಅನ್ನಿಸ್ತದ. ಎಲ್ರಿಗೂ ಅದೇ ಅನ್ನಿಸ್ತಾ ಇದ್ರು. ಆದರೆ ಅವರ ದರ್ಪ, ಅಹಂಕಾರ, ಈಗೋ ಅನ್ನೋದು ಬಿಟ್ಕೊಡ್ತಾ ಇಲ್ಲ. ಈ ಜೆ ಪಿಗೂ ಅಷ್ಟೇ, ಮನ್ಸು ತುಂಬ ಮಗ ಕಾ ಇಲ್ಲ ಅನ್ನೋ ನೋವು ಎದ್ದು ಕಾಣ್ತದ. ಆದರೆ ಅವನ ಅಹಂಕಾರ ಅದಕ್ಕೆ ಅಡ್ಡಿಪಡಿಸ್ತದ. ನೀನು ಇರಬೇಕು ಭಾರ್ಗವಿ, ನೀನು ಇಲ್ಲದೆ ಈ ಮನೆ ಬೇಕು ಅಂತ ಅನ್ನಿಸ್ತದ. ಆದಷ್ಟು ಬೇಗ ನೀನು ಮತ್ತು ಅರ್ಜುನ್ ಈ ಮನೆಗೆ ಬರಬೇಕು ಅನ್ನೋದೇ ನನ್ನ ಆಸೆ ಅಂತ ಶಕುಂತಲ ಅವರು ಹೇಳಿದಾಗ ನಮಗೂ ಕೂಡ ಆಸೆ ಇದೆ ಅಜ್ಜಿ. ಒಂದು ಕ್ಷಣ ಮಾವ ಬನ್ನಿ ಅಂದ ತಕ್ಷಣ ನಾವು ಮನೇಲಿ ಹಾಜರಾಗಿರ್ತೀವಿ. ಖಂಡಿತ ಮಾವ ನಮ್ಮನ್ನು ಕರೆಯೋದಿನ ಬಂದೇ ಬರುತ್ತೆ, ಅವರ ಕೋಪ ಕಡಿಮೆ ಆಗೇ ಆಗುತ್ತೆ ಅನ್ನೋ ವಿಶ್ವಾಸದಲ್ಲಿದ್ವಿ ಅಂತ ಹೇಳಿ ಭಾರ್ಗವಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಇತ್ತ ಕಡೆ ರವೀಂದ್ರ ಭಟ್ಕಳ್ ಅವರು ಆ ಮಗು ಕಳ್ಕೊಂಡಿರ್ತಕ್ಕಂಥ ತಂದೆ ತಾಯಿಯನ್ನ ಕಟ್ಕೊಂಡು ಅರ್ಜುನ್ ಬಳಿಗೆ ಬರ್ತಾರೆ. ಅರ್ಜುನ್ ಹತ್ರ ಬಂದಿದೆ, ನೋಡು ಅರ್ಜುನ್, ಇವ್ರ ಮಗು ಕಳೆದು ಹೋಗಿದೆ, ಆ ವಿಜಯ್ ಕುಮಾರ್ ಇನ್ಸ್ಪೆಕ್ಟರ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ದುಡ್ಡು ಕೊಡಬೇಕು, ಇಲ್ಲ ಅಂದರೆ ನಾನು ಕಂಪ್ಲೇಂಟ್ ತಗೊಳ್ಳೋದಿಲ್ಲ ಅಂತ ತಾನೆ. ಅದೇ ಕಾರಣಕ್ಕೆ ನಾವು ಅಟ್ ಎ ಟೈಮ್ ಇನ್ಸ್ಪೆಕ್ಟರ್ ಮೇಲೆ ಹಾಗೆ ಯಾ ಒಂದು ಕಾಂಟ್ರಾಕ್ಟರ್ ಮೇಲೂ ಕೂಡ ನಾವು ಕೇಸ್ ಫೈಲ್ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ನಮ್ಮ ಮಗು ಯಾವಾಗ ಕಳೆದೋಗಿದ್ದು, ಏನು ಕತೆ ಅಂತ ಅರ್ಜುನ್ ಕೇಳಿದಕ್ಕೆ, ಇವತ್ತು ನಾವು ಊಟ ತರೋಕೆ ಹೋದಾಗ ನಮ್ಮ ಮಗು ಕಳೆದೋಯ್ತು, ನಮ್ಮ ಮಗು ಎಲ್ಲಿ ಕಳೆದೋಯ್ತು ಅನ್ನುವುದನ್ನು ಕೂಡ ಹೇಳ್ತಾರೆ. ಅದ್ರ ಜೊತೆ ಇನ್ನೂ ಇಬ್ಬರು ಮಕ್ಕಳು ಕಳೆದೋಗಿರೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ತಾರೆ. ನಿಮ್ಗೆ ಎಷ್ಟು ಮಕ್ಕಳು ಹಾಗಿದ್ರೆ ಅಂತ ಹೇಳಿ ಅರ್ಜುನ್ ಮತ್ತು ರವೀಂದ್ರ ಭಟ್ಕಳ್ ಅವರು ಕೇಳಿದಾಗ, ನಮಗಿರೋದೇ ಒಂದು ಮಗು, ಆದರೆ ನಮ್ಮ ಮಗು ಕಳವಾಗೋದಕ್ಕೂ ಮುನ್ನ ಇನ್ನು ಇಬ್ಬರು ಮಕ್ಕಳು ಕಳವಾಗಿದ್ದಾರೆ ಅಂದಾಗ ಹಾಗಿದ್ರೆ ಈ ಒಂದು ಕೇಸ್ ತುಂಬ ಸೀರಿಯಸ್ ಇದೆ ಅಂತ ಹೇಳಿ ರವೀಂದ್ರ ಭಟ್ಕಳ್ ಹೇಳ್ತಾರೆ. ಜೊತೆಗೆ ಈಗಲೇ ನಾವು ಎಲ್ಲ ಕೇಸನ್ನು ಮೂವ್ ಮಾಡಬೇಕು ಅಂತ ಅರ್ಜುನ್ಗೆ ಹೇಳಿದಾಗ ಅರ್ಜುನ್ ಸರಿ ಅಂತಾರೆ. ಬಟ್ ಅಷ್ಟರಲ್ಲಿ ಭಾರ್ಗವಿ ಎಂಟ್ರಿ ಕೊಟ್ಟಿದ್ದ, ಇಲ್ಲ ನಾನಾಗಲೇ ಅರ್ಜುನ್ ಆಗಲಿ ಕೇಸ್ ತಗೋತಿಲ್ಲ ಅಂತ ಹೇಳ್ತಾರೆ. ಏನಮ್ಮ ಮಾತಾಡ್ತಿದ್ಯಾ, ನಾವು ತಗೊಳ್ಳಿಲ್ಲ ಅಂದರೆ ಈ ಮ ಜನಕ್ಕೆ ಪಾಪ ಯಾರು ಹೆಲ್ಪ್ ಮಾಡ್ತಾರೆ, ಪ್ಲೀಸ್ ಅಮ್ಮ ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ರವೀಂದ್ರ ಭಟ್ಕಳ್ ಹೇಳ್ತಾರೆ. ಇಲ್ಲಪ್ಪ, ನಾವು ತಗೊಳ್ಳೋದಿಲ್ಲ, ನೀವಿದ್ದೀರಾ ಅಲ್ವಾ, ನೀವೇ ಕೇಸ್ ತಗೊಳ್ಳಿ ಅಂತ ಹೇಳ್ತಾರೆ. ನಾನು ಬೇರೆ ಕೇಸ್ ತಗೊಳ್ತೀನಿ ಕಂದ, ಈ ಕೇಸ್ ನೀವು ತಗೊಳ್ಳಿ ಅಂತ ರವೀಂದ್ರ ಭಟ್ಕಳ್ ಅವರು ಹೇಳಿದಾಗ, ಇಲ್ಲಪ್ಪ, ಈ ಒಂದು ಕೇಸ್ ತುಂಬಾ ಸೀರಿಯಸ್ ಇದೆ, ಈ ಒಂದು ಕೇಸ್ನ ನೀವೇ ತಗೋಬೇಕು, ನೀವು ತಗೊಂಡ್ರೆ ಮಾತ್ರನೇ ಇವ್ರಿಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯ, ಯಾಕಂದರೆ ನಿಮಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳ್ತಾರೆ. ಜ ದಯವಿಟ್ಟು ಆ ತಂದೆ ತಾಯಿ ಮುಖ ನೋಡಿ ಅಂತ ಹೇಳಿದಾಗ, ಖಂಡಿತ ಇವ್ರ ಕೇಸನ್ನು ನಾನೇ ತಗೋತೀನಿ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮಗುವನ್ನು ಹುಡುಕಿಸ್ಕೊಡೋದು ನಮ್ಮ ಜವಾಬ್ದಾರಿ ಅಂತ ಹೇಳಿ ರವೀಂದ್ರ ಭಟ್ಕಳ್ ಅವರು ಹೇಳ್ತಾರೆ. ನಂತರ ಆ ತಂದೆ ತಾಯಿ ತಮ್ಮ ಹತ್ರ ಇರೋ ದುಡ್ಡು ಕೊಡೋಕೆ ಹೋದಾಗ ನಮಗೆ ದುಡ್ಡು ಬೇಕಾಗಿಲ್ಲ, ನಿಮಗೆ ನ್ಯಾಯ ಸಿಕ್ಕಿದ್ರೆ ಅಷ್ಟೇ ಸಾಕು ಅಂತ ಕೂಡ ಹೇಳ್ತಾರೆ ರವೀಂದ್ರ ಭಟ್ಕಳ್. ಕೊನೆಗೆ ಕಡೆ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ರವೀಂದ್ರ ಭಟ್ಕಳ್ ಅವರ ಒಂದು ಷಷ್ಠಿಪೂರ್ತಿ ಸಮಾರಂಭವನ್ನು ಮಾಡಬೇಕು ಅಂದ್ಕೊಂಡಿದ್ದಾರೆ. ಅದಕ್ಕೆ ಬಿಗ್ ಸರ್ಪ್ರೈಸನ್ನು ಕೊಟ್ಟಿದ್ದಾರೆ ಅಪ್ಪನಿಗೆ. ಅಯ್ಯೋ, ನಮಗೆ ಅದಕ್ಕೆ ಈ ಒಂದು ಸಂಕಷ್ಟದ ನಡುವೆ ಇದೆಲ್ಲ ಬೇಕಾ, ನಿಮ್ಮ ಮನೆಯವ್ರಿಗೆ ಬೇಜಾರಿದೆ, ನೀವು ಇಲ್ಲಿದ್ದೀರಾ, ಸುಮ್ಮನೆ ಇದು ಯಾವುದು ಕೂಡ ಬೇಡ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಅದರಿಂದ ಇರುವ ಒಂದು ಉದ್ದೇಶವನ್ನು ತಿಳಿಸ್ತಾರೆ. ಖಂಡಿತ ಇದನ್ನೆಲ್ಲ ಮಾಡ್ತಿರೋದೇ ಇಬ್ಬರು ಮನೆ ಒಂದಾಗಬೇಕು ಅಂತ, ಜೊತೆಗೆ ಅರವತ್ತು ವರ್ಷ ಆದಮೇಲೆ ಮಾಡಿದರೆ ಖಂಡಿತ ನಿಮಗೆ ಒಳ್ಳೇದಾಗತ್ತೆ ಅಂತ, ಅದೇ ಕಾರಣಕ್ಕೆ ಇದನ್ನೆಲ್ಲ ಮಾಡ್ತಿರೋದು. ಆ ಮನೆಯವ್ರನ್ನ ಕೂಡ ಕರೀತೀವಿ, ಇಬ್ಬರು ಮನೆಯವ್ರನ್ನ ಕೂಡ ಒಂದ್ ಮಾಡೋದೇ ನಮ್ಮ ಉದ್ದೇಶ ಆಗಿದೆ ಅಂತ ಹೇಳಿದಾಗ, ಖಂಡಿತ ಆ ಉದ್ದೇಶಕ್ಕಂತೂ ನಾನು ಒಪ್ಕೋತೀನಿ ಅಂತ ಹೇಳಿ ರವೀಂದ್ರ ಭಟ್ಕಳ್ ಅವರು ಷಷ್ಠಿ ಪೂರ್ತಿ ಸಮಾರಂಭಕ್ಕೆ ಒಪ್ಕೋತಾರ. ತದನಂತರ ಇಲ್ಲಿ ರವೀಂದ್ರ ಅವರು ಕೇಸ್ ಬಗ್ಗೆ ತುಂಬಾನೇ ಸೀರಿಯಸ್ ಆಗಿ ಸ್ಟಡಿ ಮಾಡ್ತಿದ್ದಾರೆ. ಅದನ್ನು ನೋಡಿದ ಅನ್ನಪೂರ್ಣ ಅವ್ರಿಗೆ ಹಾಗೆ ಕಲ್ಪನಾ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡತ್ತೆ. ಯಾಕಂದರೆ ಎಷ್ಟೇ ದಿನ ಹೇಳಿದ್ರು ನಾನು ಕೋರ್ಟ್ಗೆ ಹೋಗೋದಿಲ್ಲ ಅಂತ ಹೇಳಿ ಹೆದ್ರಿ ಕೂತಿದ್ರು. ಆದರೆ ಈಗ ಮಕ್ಕಳಿಂದಾಗಿ ಎಷ್ಟು ಮಟ್ಟಿಗೆ ನಡ್ಕೋತಿದ್ದಾರೆ, ಎಷ್ಟು ಮಟ್ಟಿಗೆ ಸ್ಟಡಿ ಮಾಡ್ತಿದ್ದಾರೆ, ಸೀರಿಯಸ್ ಆಗಿ ತೊಗೊಂಡಿದ್ದಾರೆ ಅನ್ನೋದ್ರಿಂದ ತುಂಬಾ ಖುಷಿ ಆಗತ್ತೆ. ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗನೇ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಕೋರ್ಟ್ಗೆ ಹೋಗ್ತಿದ್ದಾರೆ, ನೀವು ಮನಸ್ಸಿಂದನೇ ಹೋಗ್ತಿದ್ರ ಅಲ್ವಾ ಅಂತ ಹೇಳಿ ಅನ್ನಪೂರ್ಣ ಅವರು ಕೇಳಿದಾಗ, ಖಂಡಿತ ಮಕ್ಕಳಿಬ್ರು ಖುಷಿಯಾಗಿರ್ತಾರೆ ಅಂದರೆ ನಾನು ಹೋಗೋದ್ರಲ್ಲಿ ಏನು ತಪ್ಪದ, ಆದರೆ ನಿಜಕ್ಕೂ ಕೂಡ ನಾನು ಇಷ್ಟು ದಿನ ಹೀಗೆ ಹೆದರ್ಕೊಂಡು ಸುಮ್ಮನೆ ಇದ್ಬಿಟ್ಟಿದ್ನಲ್ಲ, ನಿಮ್ಗಳಿಗೆಲ್ಲ ಎಷ್ಟು ಕಷ್ಟ ಆಗಿರಬಹುದಲ್ವ ಅಂತ ಹೇಳಿ ಅನ್ನಿಸ್ತದೆ ಅಂತ ಕೂಡ ರವೀಂದ್ರ ಭಟ್ಕಳ್ ಅವರು ಹೇಳಿದಾಗ, ಆ ರೀತಿ ಏನಿಲ್ಲ, ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿ ಇಲ್ಲಿ ಅನ್ನಪೂರ್ಣ ಅವರು ಹಾರೈಸ್ತಾರೆ. ಜೊತೆಗೆ ಇಲ್ಲಿ ಭಾರ್ಗವಿ, ರವೀಂದ್ರ ಭಟ್ಕಳ್, ಅರ್ಜುನ್ ಮೂವರು ಕೂಡ ಮತ್ತೆ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಅದ ಕಡೆ ಜಿ ಪಿ ಪಾಟೀಲ್ ಕೂಡ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಇಬ್ರು ಕೂಡ ಒಂದೇ ಕೇಸಲ್ಲಿ ಫೈಟ್ ಮಾಡೋದಕ್ಕೆ ಮುಂದೆ ಹೋಗಿದ್ದಾರೆ. ಈ ಕಡೆ ಗೊತ್ತಿಲ್ಲ ಭಾರ್ಗವಿಗೆ ಮತ್ತೆ ರವೀಂದ್ರ ಭಟ್ಕಳ್ ಅವ್ರಿಗೆ ಜಿ ಪಿನೇ ಕೇಸ್ ತಗೊಂಡಿದ್ದಾರೆ ಅಂತ. ಬಟ್ ಆಲ್ರೆಡಿ ಬೃಂದಾಗೆ ಆ ಒಂದು ವಿಷಯ ಗೊತ್ತಾಗ್ಬಿಟ್ಟದ. ಅದೇ ಕಾರಣಕ್ಕೆ ಅಪ್ಪನ ವಿರುದ್ಧ ಮತ್ತೆ ಮಾವ ಸೋತೋದ್ರೆ ಏನಪ್ಪ ಮಾಡುದು ಅಂತ ಯೋಚನೆ ಮಾಡಿದಂತ ಅವಳು ಭಾರ್ಗವಿ ಹತ್ರ ಬಂದಿದ್ದೆ. ಅಪ್ಪ ಯಾಕೆ ಈ ಕೇಸ್ ತಗೋಬೇಕಿತ್ತು, ಪಾಪ ಅಪ್ಪಂಗೆ ಕಷ್ಟ ಆಗತ್ತೆ ಹಾಗೆ ಹೀಗೆ ಅಂತ ಹೇಳಿದಾಗ, ನೀನು ಅಪ್ಪನ ಬಗ್ಗೆ ಮಾತಾಡೋಕ್ಕೆಲ್ಲ ಬರಬೇಡ, ನಿಜಕ್ಕೂ ನಿನಗೆ ಅಪ್ಪನ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಇದೆ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದ, ಸುಮ್ಮನೆ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು, ಅಪ್ಪ ಈ ಕೇಸ್ ತಗೋತಾರೆ, ಈ ಕೇಸಲ್ಲಿ ಗೆದ್ದೆ ಗೆಲ್ತಾರೆ, ಅಪ್ಪಂಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾಳೆ ಭಾರ್ಗವಿ. ನೋಡ್ತಾರು, ನೀನು ಜಸ್ಟ್ ಒಂದು ಕೇಸ್ ಗೆದ್ದಿ ಏನೋ ಹತ್ತು ಕೇಸ್ ಗೆದ್ದಿದ್ದೀನಿ ಅಂತ ಬೀಗ್ ಬೇಡ, ಜಸ್ಟ್ ನಿನ್ನ ಮಾವನ ವಿರುದ್ಧ ಗೆದ್ದಿರೋದು ಒಂದೇ ಒಂದು ಕೇಸು ಅನ್ನೋದನ್ನ ಮರಿಬೇಡ ಅಂತ ಬೃಂದ ಹೇಳಿದ್ರೆ, ಹೌದು, ನಿಮ್ಮ ಮಾವನ ಮುಂದೆ ನಾನು ಗೆದ್ದಿರೋದು ಒಂದೇ ಕೇಸು, ಆದರೆ ಮಾವ ಸೋತಿರೋದು ಒಂದೇ ಕೇಸಲ್ವಾ? ಮಾವ ಸೋತಿರೋ ಕೇಸು ನಂದೇ ಅಲ್ವಾ? ನಂದೇ ಜೊತೆ ತಾನೇ ಆ ಒಂದು ಕೇಸನ್ನು ಸೋತಿರೋದು ಅಂತ ಹೇಳಿ ಸೂಪರ್ಬಾಗ ಇಲ್ಲಿ ಭಾರ್ಗವಿ ಟಕ್ಕರ್ ಕೊಡ್ತಿದ್ದಾಳೆ. ಇದರ ಜೊತೆಗೆ ರವೀಂದ್ರ ಮತ್ತು ಜೆ ಪಿ ಪಾಟೀಲ್ ಇಬ್ಬರು ಕೂಡ ಕೋರ್ಟಿನಲ್ಲಿ ಮುಖಾಮುಖಿ ಆಗ್ತಿದ್ದಾರೆ. ಇಷ್ಟು ವರ್ಷಗಳ ನಂತರ ಒಂದು ಸೀನಿಯರ್ ಎಕ್ಸ್ಪೀರಿಯನ್ಸ್ ದಕ್ಷ ಲಾಯರ್ ಮತ್ತೊಮ್ಮೆ ಅಖಾಡಕ್ಕೆ ಇಳಿದಿದ್ದಾರೆ. ಈ ಕೋರ್ಟಿನ ಅಖಾಡದಲ್ಲಿ ಗೆಲುವು ಯಾರ್ದಾಗಿರುತ್ತೆ? ಜೊತೆಗೆ ಈ ಒಂದು ಮಕ್ಕಳ ಒಂದು ಕಿಡ್ನಾಪ್ ಕೇಸಲ್ಲಿ ಖಂಡಿತ ಒಂದು ದೊಡ್ಡ ಕಾರಣದ ಕೈ ಇದೆ, ಅದು ಆ ಗಂಗಾದೇ ಇರೋ ಸಾಧ್ಯತೆ ಕೂಡ ಇದೆ. ಮತ್ತೆ ಇಲ್ಲಿ ಗಂಗಾಗೆ ಚುರುಕು ಮುಟ್ಸೋಕೆ ರವೀಂದ್ರ ಭಟ್ಕಳ್ ಅವರು ಪ್ರಾಣವನ್ನೇ ತ್ಯಾಗ ಮಾಡಬೇಕಾಗ್ಬಿಡತ್ತಾ? ಏನಾಗತ್ತೆ, ಏನಾಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.